Sir, ತಮ್ಗೆ ಈಗಾಗಲೇ ಒಂದು ನೋಟ್ ಕೊಟ್ಟಿದ್ದೀನಿ, ಸರ್ಕ್ಯುಲೇಟ್ ಮಾಡಿದ್ದಾರೆ. ಅದು ಭಾಳ ಮುಖ್ಯವಾಗಿ ಇವತ್ತಿನ ದಿವಸ ನಾನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತಿರೋದು ರಾಜ್ಯದ ಆರ್ಥಿಕ ಪರಿಸ್ಥಿತಿ. ಈ ರಾಜ್ಯದ ಆರ್ಥಿಕ ಪರಿಸ್ಥಿತಿಯ ಮೇಲೆ ದೇಶದ ಆರ್ಥಿಕ ಪರಿಸ್ಥಿತಿ ಇರ್ಬೋದು, ಆ ದೇಶದ ಜನಜೀವನ, ನಾಡಿನ ಜನಜೀವನ, ಆಡಳಿತ, ಅಭಿವೃದ್ಧಿ ಇವೆಲ್ಲವೂ ಕೂಡ ಅದರ ಆರ್ಥಿಕ ನೀತಿಯ ಮೇಲೆ ಹೆಚ್ಚು ಹೋಗುವಂಥದ್ದು, ಆರ್ಥಿಕ ಪರಿಸ್ಥಿತಿ. ಇವತ್ತು ಕರ್ನಾಟಕದ ಆರ್ಥಿಕ ಸ್ಥಿತಿ ಅಧೋಗತಿ. 16 ಬಾರಿ ಬಜೆಟ್ ಮಂಡನೆ ಮಾಡಿರ್ತಕ್ಕಂಥ ಆರ್ಥಿಕ ಎಳ್ಕಳಿ ಸಾಹಿತ್ಯಗೆ ನಾನು ನಮ್ಮೆಳ್ಕೊಂಬಿಟ್ಟಿಲ್ಲ ನೀವು.
ನಿಮ್ಗೆ ಎಳೆಯಕ್ಕಾಗಲ್ಲ.
16 ಸಾರಿ ಬಜೆಟ್ ಮಂಡಿಸಿರುವಂಥವ್ರು ಇವತ್ತು ಕೊಟ್ಟಿರುವಂಥದ್ದು ಎಲ್ಲಿ ಕತೆ? ನೋ. ಈಗ ಈ ತಮ್ಮ ವೈಯಕ್ತಿಕ ಚಪಲ ಯಾವುದು? ಫ್ರೀ ಬೀಸ್ ಯಾವ ಸರ್ಕಾರಗಳು ಕೊಟ್ಟಿಲ್ಲ. ಇದನ್ನು ಸರ್ಕಾರಗಳು ಕೊಡ್ತಾ ಇದ್ದು, ಸಬ್ಸಿಡಿ ಕೊಡ್ತಾ ಇದೆ ನಮಗೆ. ಫಲಾನುಭವಿದು 30%, 70% ಸರ್ಕಾರ ಅಂತ ಕೊಡ್ತಾಯಿದ್ರು, ಜವಾಬ್ದಾರಿ ಇರ್ತಾಯಿತ್ತು. ಈಗೇನಿಲ್ಲ ನಿಮ್ಗೆ. 2000 ರೂಪಾಯಿ ಫ್ರೀ, ನಿಮಗೆ ಬಸ್ ಫ್ರೀ. ಅಲ್ಲಿ ಏನಪ್ಪ ಅಂತಂದರೆ ನೀವು ಗಂಡಸರಿಗೇನೂ ಇಲ್ಲ, ಬರೀ ಹೆಂಗಸರಿಗೆ. ಮನೆಯಲ್ಲಿ ಹೆಂಗೆ ಒಡಕ್ ತಂದಿಟ್ಬಿಟ್ಟಿದ್ದೀರಾ ಅಂದರೆ ನಿಮ್ಗೆ ಗೊತ್ತಾಗಲ್ಲ ಸಿದ್ದರಾಮಯ್ಯನವರೇ. ಯಾಕೆಂದರೆ ನಿಮ್ಗೆ ಅದರ ಅರಿವೇ ಇಲ್ಲ. ನಿಮ್ಗೆ ನಿಮ್ಮ ಫ್ರೀ ಬೀಸಿಂದ ಇವತ್ತು ಮನೆಗಳು ಎಷ್ಟು ಒಡೆದೋಗಿದ್ದಾವೆ ಅಂತಕ್ಕಂಥದ್ದು. ಹೆಂಡ್ತಿ ನಿನ್ನ ದುಡ್ಡು ಬೇಡ, ಕಾಸು ಬೇಡ, ಬತ್ತೀನಿ 4-5 ದಿವಸ ತಿರುಗಾಡ್ಕತೀನಿ, ಪೊಕ್ಸಾಟಿ ಹೋಯ್ತಾಳತ್ತ ಕಡೆ ಬತ್ ಮನೆ ಹಾಳಾಗೋಗಿದ್ದಾವ್ರಿ. ಒಂದು ಸರ್ವೆ ಮಾಡಿಸಿ, ಅದನ್ನು ಒಂದು ಸಮೀಕ್ಷೆ ಮಾಡಿಸಿ, ನೀವು ಯಾರ್ಯಾರು ಆರ್ಥಿಕ ತಜ್ಞರು, ಸಾಮಾಜಿಕ ಇವರು ಮಾಡಿಸಿ, ಏನಾಗಿದ್ದಾವೆ ಇವತ್ತು ಕುಟುಂಬಗಳ ಕಥೆಗಳು ನಿಮ್ಮ ಇದರಿಂದ ಹೋಲಿದ್ರಿಂದ ಎಷ್ಟರ ಮಟ್ಟಿಗೆ ರಾಜ್ಯದ ಅಭಿವೃದ್ಧಿಯಾಗಿದೆ ಅಂತಕ್ಕಂಥದ್ದು ಸರ್ವೆ ಮಾಡಿಸಿ. ಒಂದು ಒಂದು ಮಾನದಂಡನೇ ಇಲ್ವೇ ಇದಕ್ಕೆ? 2000 ರೂಪಾಯಿಗೆ ಮಾನದಂಡನೇ ಇಲ್ವಾ? ಎಲ್ಲರಿಗೂ ಕೊಡ್ತೀವಿ ನಾವು. ಅರೇ, ಈಗ ಒಂದು ಓಲ್ಡ್ ಏಜ್ ಪೆನ್ಷನ್ಗೆ ಮಾನದಂಡ ಇದೆ. ಓಲ್ಡ್ ಏಜ್ ಪೆನ್ಷನ್ ನಿನಗೆ 65 ವರ್ಷ ಆಗಿರಬೇಕು ಮಾನದಂಡ. ಹ್ಯಾಂಡಿಕ್ಯಾಪ್ಡ್ ನೀನು 60-70% ಹ್ಯಾಂಡಿಕ್ಯಾಪ್ಡ್ ಆಗಿರಬೇಕು, ನೀನು ಸರ್ಟಿಫಿಕೇಟ್ ತೊಗೊಂಬ ಡಾಕ್ಟ್ರಿಂದ. ಅರೆ, ಇದಕ್ಕೆ ಯಾವುದು ಮಾನದಂಡ ಇಲ್ವ 2000 ರೂಪಾಯಿಗೆ? ಅದು ಎಲ್ಲಿಗೆ ಜನರ ಬೆವರಿನ ಶ್ರಮದ ದುಡಿಮೆಯ ಖಜಾನೆ ಯಾವ ರೀತಿ ಖರ್ಚು ಮಾಡ್ತಾ ಇದ್ದೀರಾ ನೀವು? ದೊಡ್ಡ ಆರ್ಥಿಕ ತಜ್ಞರು ಅಂತೀರ Siddaramaiah. No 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 no.
ಅದೆಲ್ಲ ಇತ್ತು. ಹಾಗಾಗಿ ಇವತ್ತು ಜಾತಿ ಜನಗಣತಿ ಏನಾಯಿತು? ಜಾತಿ ಜನಗಣತಿಯ ಮೇಲೇ ನಿಮ್ಮ ಬಡ್ಜೆಟ್ ಆಗಬೇಕಾಗಿತ್ತು. ಆಗ ಅದು ಎಲ್ಲರ ಸ್ಪರ್ಶಿ ಆಗ್ತಾ ಇತ್ತು. ಈಗ ನೀವು ಸುಮ್ಮನೆ ಎಲ್ಲರ ಸ್ಪರ್ಶಿ ಇದು ಅಂತ ಹೇಳೋದು ಎಲ್ಲಿದೆ ಎಲ್ಲರ ಸ್ಪರ್ಶಿ? ನೋ, ಗಂಡಸರಿಗೆ ಸ್ಪರ್ಶನೇ ಆಗ್ತಾ ಇಲ್ವಲ್ಲ ಇದರಲ್ಲಿ, ನಿಮ್ಮ ಬಡ್ಜೆಟಲ್ಲಿ. ಮನೆ ಒಡೆದಾಕ್ಬಿಟ್ರಿ, ಮನೆ ಹಾಳಾಗೋಗ್ತಾವೆ. ಮತ್ತು ಯಾತಕ್ಕೋಸ್ಕರ ಇಷ್ಟು ಸಾಲ ಮಾಡ್ತಾಯಿದ್ದೀರಿ ನೀವು? ಈ ಸಾಲ ಮಾಡಿ ಮತ್ತು ಏನಾದರೂ ಒಂದು ಜನ ಭಾಳ ವರ್ಷ ನೆನೆಸ್ಕೊಳ್ಳುವಂಥದ್ದು ಏನಾದ್ರು ಕಾರ್ಯಕ್ರಮ ಆಗ್ತಾಯಿದೆ? ಇಲ್ಲ. ಸಾಲ ಮಾಡಿ ಫ್ರೀ ಕೊಡ್ತಾ ಇದ್ದೀರ. ಛೇ ಛೇ, ಯಾರು ನಿಮ್ಮನ್ನು ಆರ್ಥಿಕ ತಜ್ಞ ಅಂತ ಯಾರು ಹೇಳ್ತಾರೆ ನಿಮ್ಮನ್ನು? ಯಾರು ಹೇಳ್ತಾರೆ ನಿಮಗೆ? ಛೇ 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 ಛೇ, ಏನಪ್ಪ ಇದು? ಹಾಂ, ಆಯಿತಾ? ಹ್ಞೂ ಹ್ಞೂ ಹ್ಞೂ
ಏನಾಗುತ್ತೆ, ನಿಲ್ಲಿಸ್ಬಿಡ್ಬೇಕಾ ಸರ್? ಸರ್, ಇರೋಂಥ ಫ್ರೀನ ನಿಲ್ಲಿಸ್ಬಿಡ್ಲಿ ಅಂತ, ಇರೋಂಥ ಫ್ರೀನ ನಿಲ್ಲಿಸ್ಬಿಡ್ಬೇಕಾ ಅಥವಾ ಏನು ಮಾಡಿಫೈ ಮಾಡಬೇಕಾ?
ಸರ್, ಹಾಂ, ಅಲ್ಲ, ಫ್ರೀ ನಾನು ಬಡವರಿಗೆ ಕೊಡಿ, ನಾ ಬೇಡ ಅನ್ನಲ್ಲ. ನೀವು ಒಂದು ಮಾನದಂಡ ಬೇಕಾದಕ್ಕೆ. ಈಗ ನೀವು ಒಂದು ಜವಾನ್ಗಿರಿ ಕೆಲಸಕ್ಕೆ ಹೋಗ್ಬೇಕು, ಏನು ಕೇಳ್ತಾರೆ? SLC ಆಗಿದೆಯಾ ನಾವು? ಇಲ್ಲಿ ಏನು, ಇಲ್ಲಿ ಯಾವ ಮಾನದಂಡನೂ ಇಲ್ವಲ್ಲ. ಯಾವ ಹುಚ್ಚು ಸರ್ಕಾರ ಈ ಥರ ಮಾಡೇ ಇಲ್ಲ ರೀ. ಥೂ, ಮಾನದಂಡ ಬೇಡ. ಏನಾದರೂ ಒಂದು ಪ್ರೋಗ್ರಾಮ್ ಮಾಡಲಿಕ್ಕೆ ನೀವು ಸರ್ಕಾರದ್ದು ಏನು ಮೆಷರ್ ಅದಕ್ಕೆ?
BPL card ಇರೋರೆಲ್ಲ ಬಡವರೇ ಅಂತ.
ಯಾರು ಸರಿ ರೀ, ಏನು ಅಯ್ಯೋ ರಾಮ್ನೇ. ಸೊ ಹಾಗಾಗಿ ಯಾವುದೇ ಮಾನದಂಡವಿಲ್ಲದ ಎಲ್ಲರಿಗೂ ನಾವು ಕೊಡ್ತೀನಿ ಅಂತಕ್ಕಂಥದ್ದು it's A foolishness. ಅದ್ರ ಬಗ್ಗೆ ಒಂದು ಸರ್ವೆ ಮಾಡಿಸಿ, ಏನಾಗಿದೆ ಎತ್ತಾಗಿದೆ, ಇಷ್ಟು ದಿವಸ ಮಾಡಿಕೊಟ್ಟು ಎಷ್ಟ್ರಿ ಸ್ವಾಮಿ ನೀವು ನಿಮ್ಗೆ ಹೇಳಿದಿರ ಈ ತನಕ 76,000 ಕೋಟಿ ಕೊಟ್ಟಿದ್ದೀವಿ ಅಂತ. ಅಯ್ಯೋ ದೇವ, 76,000 ಕೋಟಿದ what is the returns to the state? 76,000 ಕೋಟಿಗೆ 6-7 ಪ್ರಾಜೆಕ್ಟ್ ಕ್ಲಿಯರ್ ಆಗ್ತಾಯಿದ್ದು ನಿಮ್ಮ. ಈಗ ನೀರಾವರಿ ದುಡ್ಡು ಕೊಟ್ಟಿಲ್ಲ, ಯಾವುದಕ್ಕೂ ದುಡ್ಡಿಲ್ಲ ಇಲ್ಲಿ. ಸುಮ್ಮನೆ ನಿಂಗೆ ಕೊಟ್ಕೊಂಡು ಹೋದರೆ ಎಲ್ಲಿಗೆ ಹೋಗ್ತೀವಿ ನಾವು? ನಿಮ್ಮ ವೈಯಕ್ತಿಕ ತೆವಲಿಗೋಸ್ಕರ ನೀವು ನಿಮ್ಮ ರಾಜಕಾರಣ ವೈಯಕ್ತಿಕ ತೆವಲಿಗೆ ಬರೀ ಓಟಿಗೆ ಮಾತ್ರನಾ? ನೋ. ಇದು ಇಂದಿರಾ ಗಾಂಧಿಯವರು ಬೇಕಾದಷ್ಟು ಕಾರ್ಯಕ್ರಮಗಳು ಕೊಟ್ಟರು, ದೇವರಾಜರಸರು ಬೇಕಾದಷ್ಟು ಕಾರ್ಯಕ್ರಮಗಳು ಕೊಟ್ಟರು. ಅವೆಲ್ಲ ಅದು ಜನರ ಹಿತದೃಷ್ಟಿಯಿಂದ ಮಾಡಿದಂಥ ಕೆಲವು. ನೀವು ಅದಿಲ್ಲವೇ ಇಲ್ವಲ್ಲ.